ಅಂಬೇಡ್ಕರ್ ಅವ್ರಿಗೆ ನಿಜವಾದಂಥ ಗೌರವನ ಕಾಂಗ್ರೆಸ್ನವ್ರು ಕೊಡಲಿಲ್ಲ.
mallikarjun kharge ಅವರು ನೆಟ್ಟಿಗೆ ಒಂದು ಏನಾದರೂ ಅವ್ರ ಊರಲ್ಲೇ ಏನಾದರೂ ಒಂದು ಮಾಡ್ಕೊಟ್ಟಿದ್ದಾರಾ?
ಓಟ್ನ ರಾಜಕೀಯ ಮಾಡ್ಕೊಂಡು ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅವರು ಕಾಂಗ್ರೆಸ್ನವ್ರು ರಾಜಕೀಯ ಮಾಡ್ತಾರೆ.
congress ಪಕ್ಷದಿಂದ ಜನರಿಗೂ ಉಪಯೋಗ ಆಗಿರುವಂಥ ವಿಷಯಗಳು ಕಮ್ಮಿ.
ಬಿ ಜೆ ಪಿ ಸರ್ಕಾರ ಬಂದು ಆದಮೇಲೆ ಭಾರತ ರತ್ನ ಕೊಟ್ಟಂಥದ್ದು.
ಕರ್ನಾಟಕದಲ್ಲಿ ಅವ್ರದ್ದು ಆಡಳಿತ ಮುಗಿಯೋವರೆಗೂ ಇರ್ತಾರೆ.
ಡೆಲ್ಲಿನಲ್ಲಿ ಅವರಿಗೆ ಒಂದು ಸ್ಮಶಾನಕ್ಕೆ ಜಾಗ ಕೊಡಲಿ ಕೊಡಲಿಲ್ಲ ಕಾಂಗ್ರೆಸ್ ಅವರು.
ಅಂಬೇಡ್ಕರ್ ಅವ್ರು ಏನು ಹೇಳಿದ್ದಾರೆ ಅನ್ನೋದಕ್ಕಿಂತ ಅವ್ರ ಹೆಸರಲ್ಲಿ ವೋಟ್ ಮಾಡ್ಕೊಳ್ತಾರೆ, ವೋಟ್ ಹಾಕಿಸ್ಕೊಳ್ತಾರೆ ಅಷ್ಟೇ ಅಷ್ಟೇ ಗೊತ್ತು.
ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದಂಥ ಮಹಾನ್ ವ್ಯಕ್ತಿ. ಇವತ್ತು ಭಾರತದ ಒಂದು ಸಂವಿಧಾನದ ಏನು ಸಂವಿಧಾನದ ಮೇಲೆ ನಡೀತಾ ಇದೆ ಭಾರತ. ಆ ನಿಟ್ಟಿನಲ್ಲಿ ನಾವು ನೋಡಿದ್ರೆ ಅಂಬೇಡ್ಕರ್ ಅವ್ರಿಗೆ ನಿಜವಾದಂಥ ಗೌರವನ ಕಾಂಗ್ರೆಸ್ನವ್ರು ಕೊಡಲಿಲ್ಲ. ಹೇಗೆ ಅಂತಂದರೆ ಅವರು ಎರಡನೇ ಒಂದು ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸುವಂಥ ಕೆಲಸ ಕೂಡ ಮಾಡಿದ್ರು ಕಾಂಗ್ರೆಸ್ನವರು. ಆದರೆ ಇವತ್ತಿನ ಒಂದು ರಾಜಕೀಯ ನಿಟ್ಟಿನಲ್ಲಿ ಅಂಬೇಡ್ಕರ್ ಹೆಸರನ್ನು ಹೇಳ್ಕೊಳ್ತಾ ಅಂಬೇಡ್ಕರೇ ಎಲ್ಲ ಅಂಬೇಡ್ಕರ್ಗೆ ನಾವೇ ಮತ್ತು ನಮ್ಮ ಕಾಂಗ್ರೆಸ್ಗೋಸ್ಕರನೇ ಅಂಬೇಡ್ಕರು ಅಂತೇಳಿ ಓಟ್ನ ಅಂದರೆ ಓಟ್ನ ರಾಜಕೀಯ ಮಾಡ್ಕೊಂಡು ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅವರು ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಾರೆ. ನೀವು ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ ಅಂಬೇಡ್ಕರ್ ಸಾಯಬೇಕಾದ್ರೆ ಅವ್ರ ಹತ್ರ ನಿಜವಾಗ್ಲೂ ದುಡ್ಡಿರಲಿಲ್ಲ. ಅದು ನಾವು ಅನೇಕ ಪೇಪರ್ಗಳಲ್ಲಿ ಓದಿ ತಿಳ್ಕೊಂಡಂಥ ವಿಚಾರ. ಆ ಅವರ ಒಂದು ಸ್ಮಾರಕ ಆಗಲಿ ಅಥವಾ ಅವರ ಒಂದು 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 ಸಾವನ್ನು ಕೂಡ ಅವರು ಕಾಂಗ್ರೆಸ್ನವರು
ಸುಮಾರು ವರ್ಷ ಅವರು ಆಡಳಿತದಲ್ಲಿ ಇದ್ದಿದ್ರು ಕಾಂಗ್ರೆಸ್ ಅವರು, ಅವ್ರು ಮಾಡಲಿಲ್ಲ, ಭಾರತ ರತ್ನನೂ ಕೊಡಲಿಲ್ಲ, ಮತ್ತೆ ಸ್ಮಾರಕನೂ ಕಟ್ಟಿಲ್ಲ.
ಇಲ್ಲ ಇಲ್ಲ ಈಗ ಬಾ ಭಾರತ ಭಾರತ ರತ್ನ ಕೊಡಬೇಕಾದ್ರೆ ಈಗ ಬಿ ಜೆ ಪಿ ಸರ್ಕಾರ ಬಂದು ಆದಮೇಲೆ ಭಾರತ ರತ್ನ ಕೊಟ್ಟಂಥದ್ದು.
ಬಟ್ ಬಿಜೆಪಿ ಸರ್ಕಾರ ಬಂದಾಗ ಅದು ಮಾಡ ಹೌದು,
ಡೆಲ್ಲಿನಲ್ಲಿ ಅವರಿಗೆ ಒಂದು ಸ್ಮಶಾನಕ್ಕೆ ಜಾಗ ಕೊಡಲಿ ಕೊಡಲಿಲ್ಲ ಕಾಂಗ್ರೆಸ್ ಅವರು. ಈ ನಿಟ್ಟಿನಲ್ಲಿ ಇವತ್ತು ರಾಜಕೀಯವಾಗಿ ಅವ್ರನ್ನ ಬ ಬಳಕೆ ಮಾಡಿಕೊಂಡು ದಲಿತರ ಒಂದು ಮತ ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಅಂಬೇಡ್ಕರ್ ನಮಗೆ ಮೀಸಲಾಗಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅವರು ಮಾತಾಡ್ತಾ ರಾಜಕೀಯನ ಮಾಡ್ಕೊಂಡು ಈ ಈ ನಾವು ಆ ಹಿಂದೆ ಎಲ್ಲ ನೆನೆಸ್ಕೊಂಡ್ರೆ ಯಾವ ರೀತಿ ಮರ್ಯಾದೆ ಕೊಡ್ತಾರೆ ಅಂತ ನಮ್ಗೆ ನಿಮ್ಗೆ ಅನಿಸುತ್ತೆ ಅಲ್ವಾ? ಅವ್ರಿಗೆ ನೀವು ಹೇಳಿದ್ರಿ ಈಗ ಸ್ಮಾರಕ ಸ್ಮಾರಕ ಮಾಡಲಿಲ್ಲ, ಒಂದು ಎಲೆಕ್ಷನಲ್ಲಿ ಅವ್ರನ್ನ ಬೇಕು ಅಂತಲೇ ಸೋಲಿಸಿದ್ರು, ಕಾಂಗ್ರೆಸ್ನವರೇ ಸೋಲಿಸಿದ್ದು ಅವ್ರನ್ನ ಅಲ್ವಾ? ಹಾಗಾಗಿ ಯಾವ ರೀತಿ ಮರ್ಯಾದೆ ಕೊಡ್ತಾರೆ ಸುಮ್ಮನೆ? ಅದೇ ಇವತ್ತು ಅವರು ಮತದ ಒಂದು ಇದಕ್ಕೋಸ್ಕರ ಅವ್ರನ್ನ ಬಳಕೆ ಮಾಡ್ತಾರೆ. ಹೌದು, ಸೋಲಿಸಿದ್ರು ಅವ್ರನ್ನ, ಕಾಂಗ್ರೆಸ್ನವರೇ ಸೋಲಿಸಿದ್ರು ಅಂಬೇಡ್ಕರ್ ಅವರು. ಆ emergency ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಅಲ್ವಾ, ಎಪ್ಪತ್ತ ಐದರಲ್ಲಿ ಆ emergency ಮಾಡಿದಂಥದ್ದು.
ತುಂಬಾ
ಅಂದರೆ ಈ ವಿರೋಧ ಪಕ್ಷದ ಆ ಸಂಸದನ್ನು ಕೂಡ ಜೈಲಿಗೆ ಹಾಕುವಂಥ ಕೆಲಸ ಮಾಡಿದ್ರು. ಹಾಂ, ಮತ್ತು ಯಾವುದೇ ರೀತಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸಗಳು ಮಾಡಲಿಲ್ಲ. emergency ಮಾಡಿದ್ದೇ ಒಂದು ನಮ್ಮ ದೇಶದ ದೊಡ್ಡ ದುರಂತ ಅಂತ ಕೂಡ ಹೇಳ್ಬೋದು ನಾವು. ಎಲ್ಲಿ ಕೇಳ್ತಾರೆ ಕ್ಷಮೆ, ನಾವು ಮಾಡಿದ್ದೇ ಸರಿ ಅಂತ ಅವರು ಹೇಳ್ತಾರೆ. ಸುಮಾರು ಅರವತ್ತು ವರ್ಷಗಳ ಕಾಲ ನಮ್ಮ ದೇಶನ ಆಳ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ನವರು ನಾವು ಮಾಡಿದ್ದೇ ಸರಿ ಅಂತ ಹೇಳ್ ಹೇಳ್ಕೊಂಡು ಹೋಗೋರು. ಕ್ಷಮೆ ಎಲ್ಲಿ ಕೇಳ್ತಾರೆ ಅವರು ಅಲ್ವಾ?
ಬರೀ ಚ ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ಅವ್ರ ಹೆಸರನ್ನ ಬಳಸ್ಕೊಂತಾರೆ ಅಂತ ಅನ್ನಿಸ್ತಿದ್ಯಾ ನಿಮಗೆ?
ಹೌದು, ಖಂಡಿತ. ಇವತ್ತು ದೊಡ್ಡ ದೊಡ್ಡ ಬ್ಯಾನರ್ಗಳಲ್ಲಿ ಅಂಬೇಡ್ಕರ್ ಹೆಸರನ್ನ ಮಾತ್ರ ಏನು ಏನಕ್ಕೆ ಅಂದರೆ ಆ ವ್ಯಕ್ತಿ ಸ ಫೋಟೋ ಹಾಕ್ತಾರೆ ಅಥವಾ ವ್ಯಕ್ತಿ ವ್ಯಕ್ತಿ ಹೆಸರು ಹೇಳ್ತಾರೆ ಅಂತಂದರೆ ದಲಿತರ ಒಂದು ಓಟನ್ನು ಅವರು ಪಡ್ಕೊಳ್ಳಿಕ್ಕೋಸ್ಕರ ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರನ್ನು ಹೇಳ್ಕೊಂತ ರಾಜಕೀಯ ಮಾಡ್ಕೊಂಡು ಹೋಗ್ತಿದ್ದಾರೆ.
ಯಾರು ಯಾವ ಪೊಲಿಟಿಷಿಯನ್ಸು ಯಾವ ಅಂಬೇಡ್ಕರ್ನ ಇದೇ ಮಾಡೋದಿಲ್ಲ ಸರ್. ಇವಾಗ ಎಕ್ಸಾಂಪಲ್ಲು mallikarjun kharge ಅವರು, ಅವರು ಎಷ್ಟು ದೊಡ್ಡ ಲೀಡ್ರ್ ಆಗಿದ್ದಾರೆ. ನೆಟ್ಟಿಗೆ ಒಂದು ಏನಾದರೂ ಅವ್ರ ಊರಲ್ಲೇ ಏನಾದರೂ ಒಂದು ಮಾಡಿಕೊಟ್ಟಿದ್ದಾರಾ? ಯಾವನು ಏನು ಕಡ್ದು ಗುಡ್ಡೆ ಹಾಕಲ್ಲ.
ಕಾಂಗ್ರೆಸ್ ಅವ್ರು ಯಾವತ್ತಿದ್ರೂ ಜನರನ್ನ ಉಪಯೋಗಿಸ್ಕೊಳ್ತಾರೆ. ಜನರಿಗೆ ಎಷ್ಟು ಸಹಾಯ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತು. ನಾನು ಕಂಡಿರೋ ಪ್ರಕಾರ ನಾನು ಇವಾಗ ಆಲ್ಮೋಸ್ಟ್ ಐವತ್ತು ವರ್ಷ, ಹದ್ ಹದಿನೆಂಟನೇ ವರ್ಷದಿಂದ ವೋಟ್ ಮಾಡ್ತಾ ಇದ್ರೆ ಅಲ್ಲಿಂದ ಇಲ್ಲಿವರೆಗೂ ನೋಡಿದ್ರೆ ಕಾಂಗ್ರೆಸ್ ಪಕ್ಷದಿಂದ ಜನರಿಗೂ ಉಪಯೋಗ ಆಗಿರುವಂಥ ವಿಷಯಗಳು ಕಮ್ಮಿ. ಓಕೆ, ಅವರು ತಮಗೆ ಉಪಯೋಗ ಜಾಸ್ತಿ ಮಾಡ್ಕೊಳ್ತಾರೆ.
ಇಂದಿರಾ Indira Gandhi ಇರೋ ಸಮಯದಲ್ಲಿ emergency ಅಂತ ಒಂದು ರೂಲ್ ತೊಗೊಂಬಂದಿದ್ರು. ಆ ಟೈಮಲ್ಲಿ ಅದನ್ನ ಜ- ಸಾಮಾನ್ಯ ಜನಕ್ಕೆ ಅದು ಉಪಯೋಗ ಆಗ್ತಿರ್ಲಿಲ್ಲ. ಮೀನ್ಸ್ ಅದನ್ನ ಪ್ರಶ್ನೆ ಮಾಡಿದ ಮೀಡಿಯಾದವ್ರನ್ನ ಅವ್ರು ಕಂಟ್ರೋಲ್ ತಗೊಂತಿದ್ರು.
ಹೌದು, ಅದು ಅವಾಗ ಅದು
ಅವ್ರ ಟೈಮಲ್ಲಿ ಕೆಲಸ ಆಗ್ತಿಲ್ಲ ಸರಿಯಾಗಿ ಅಂತ ಒಂದು ಆರೋಪ ಇದೆ.
ಕರೆಕ್ಟ್. ಅವ್ರಿಗೆ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆ ಅವರು ಕಂಟ್ರೋಲ್ ಮಾಡೇ ಮಾಡ್ತಾರೆ.
ಇದು ನೀವು ಹೆಂಗ್ ನೋಡ್ತೀರಾ ಸರ್? ಇದು ಸರಿನಾ ತಪ್ಪಾ ಇಲ್ಲ ಹೇಗಿರ್ಬೋದು?
ಹೆಂಗೆ ನೋಡ್ತೀರ ಅಂತಂದರೆ ಸದ್ಯಕ್ಕಂದ್ರೂ ಏನೋ ಬೇರೆ ದಾರಿ ಇಲ್ಲ. ಇರೋದು ಇವಾಗ ಅವ್ರದ್ದು ಈ ಕರ್ನಾಟಕದಲ್ಲಿ ಅವ್ರದ್ದು ಆಡಳಿತ ಮುಗಿಯೋವರೆಗೂ ಇರ್ತಾರೆ. ಮುಂದೆ ಎಲೆಕ್ಷನಲ್ಲಿ ಏನಾಗುತ್ತೆ ಅದು ಜನರಿಗೆ ಬಿಟ್ಟು.
ಎಲೆಕ್ಷನ್ ಸಮಯ ಬಂದಾಗ ಮಾತ್ರ ಅಂಬೇಡ್ಕರ್ ಹೆಸರು ತಗೊಂತಾರೆ, ಇಲ್ಲಾಂದ್ರೆ ಅವ್ರಿಗೆ ಅವಮಾನ ಮಾಡ್ತಾರೆ ಅಂತ ಒಂದು.
ಅದು ಅವಮಾನ ಮಾಡ್ತಾರೆ ಬಿಡ್ತಾರೆ ಅದು ಗೊತ್ತಿಲ್ಲ, ಬಟ್ ಉಪಯೋಗಿಸ್ಕೊಳ್ತಾರೆ. ಅಂಬೇಡ್ಕರ್ ಅವ್ರನ್ನ ಉಪಯೋಗಿಸ್ಕೊಳ್ತಾರೆ. ಅಂಬೇಡ್ಕರ್ ಅವ್ರು ಏನು ಹೇಳಿದ್ದಾರೆ ಅನ್ನೋದಕ್ಕಿಂತ ಅವ್ರ ಹೆಸರಲ್ಲಿ ವೋಟ್ ಮಾಡ್ಕೊಳ್ತಾರೆ, ವೋಟ್ ಹಾಕಿಸ್ಕೊಳ್ತಾರೆ, ಅಷ್ಟೇ ಅಷ್ಟೇ ಗೊತ್ತು.